ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಕರ್ನಾಟಕ ಸುವರ್ಣ ಸಂಭ್ರಮ ಐವತ್ತು ಅಭಿಯಾನದ ಸುವರ್ಣ ಮಹೋತ್ಸವ ರಾಜ್ಯೋತ್ಸವ ಪ್ರಶಸ್ತಿಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ನಮ್ಮೂರಿನ ಹೆಮ್ಮೆಯ ಪುತ್ರ ಮತ್ತು ಗಂಗಾವತಿಯ ಖ್ಯಾತ ಹೃದಯ ರೋಗ ತಜ್ಞರಾದ ಡಾ ಜಿ ಚಂದ್ರಪ್ಪನವರಿಗೆ ಸೇಂಟ್ ಪಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆ Saint Paul's D pharmacy college ವತಿಯಿಂದ ಸನ್ಮಾನಿಸಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಅಭಿನಂದನೆ ಸ್ವೀಕರಿಸಿ ಮಾತಾಡಿದ ಶ್ರೀಯುತ ಡಾ ಜಿ ಚಂದ್ರಪ್ಪರವರು ವಿದ್ಯಾರ್ಥಿಗಳನ್ನು ಕುರಿತು ಜೀವನದಲ್ಲಿ ಓದುವುದು ಮಾತ್ರವಲ್ಲ. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಶ್ರೀಯುತ ಸರ್ವೇಶ್ ವಸ್ತ್ರದ್, ಖಜಾಂಚಿ ಕೃತಿಕ್ ವಸ್ತ್ರದ್, ಪ್ರಾಂಶುಪಾಲರಾದ ಮಂಜುನಾಥ ಹಿರೇಮಠ, ಪ್ರಾಧ್ಯಾಪಕರು ಮತ್ತು ಸಿಬ್ಬಂದಿ ವರ್ಗ ತಿಮ್ಮನಗೌಡ, ರಾಮಕೃಷ್ಣ, ಅನುಪಮ, ಶಿವಲೀಲಾ, ಶರಣಬಸವ, ಆನಂದ್ ಕುಮಾರ್ ಮತ್ತು ಡಿ ಫಾರ್ಮಸಿಯ ಎಲ್ಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅಂತವೆಲ್ಲ. ಬಟ್ ಎಜುಕೇಶನ್ಗೆ, ಫೀಲ್ಡ್ಗೆ ಮತ್ತೆ ಮೆಡಿಕಲ್ ಲೈನ್ ಅಲ್ಲಿ ಎರಡೂ ಕಡೆ ಸರ್ ಸೇವೆ ಮಾಡಿದ್ದಾರೆ. ಅದನ್ನು ಗುರುತಿಸಿ ಕರ್ನಾಟಕ ನಮ್ಮ ಸರ್ಕಾರ ಅವರಿಗೆ ಈ ವರ್ಷ ಸುವರ್ಣ ಮಹೋತ್ಸವದ ಅಂಗವಾಗಿ, ಐವತ್ತನೇ ವರ್ಷದ ಅಂಗವಾಗಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ವಿಷಯವಾಗಿದೆ. ಗಂಗಾವತಿಯಲ್ಲಿ ಈ ಒಂದು ಸೌಭಾಗ್ಯ ಕೊಟ್ಟಿರ್ತಕ್ಕಂತ ಚಂದ್ರಪ್ಪ ಸರ್ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಡಿಫಾರ್ಮಸಿ ಕಾಲೇಜ್ ಪರವಾಗಿ ನಿಮಗೆ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸುವವರಾಗಿದ್ದೇವೆ.
ಜೀವನದಲ್ಲಿ ನಾವು ಸಾಧಿಸಬೇಕು ಅಂತ ಒಂದು ಗುರಿ ಇಟ್ಕೊಂಡ್ರೆ ಅದನ್ನ ಡೆಫಿನೆಟ್ಲಿ ಸಾಧಿಸ್ತೀರಿ. ಅದೇ ಗುರಿನೇ ಇರ್ಲಾರ್ದೆ ನೀವು ಸುಮ್ಮನೆ ಓದಿವಪ್ಪ ಡಿಫಾರ್ಮ ಸಾಕಿದು ಅಂತಂದ್ರೆ ಅಲ್ಲೇ ನಿಲ್ತೀರಿ, ಹೌದಾ ಇಲ್ಲ? ಅದಕ್ಕೆ ಯಾವಾಗಲೂ you should aim at higher things, at least you will reach in the near by.
All I wish you all the best and thank you very much for having come all the way.
Thank you sir. Sir, ಅದು ನಿಮ್ಮ ದೊಡ್ಡ ಗುಣ ಸರ್, ನಾವು ಈ ರೆಸ್ಪೆಕ್ಟ್ ಕೊಡಲೇಬೇಕು ಸರ್.
ಎಲ್ಲ ಅದಕ್ಕೆಲ್ಲ ಯಾಕೆಂದ್ರೆ ಪಾಪ ಅಲ್ಲಿಂದ ಬಂದು ಇಲ್ಲಿ ಬಸ್ ಬರಲ್ಲ ಏನಿಲ್ಲ ದಾರಿಗೆ, ಹ್ಮ್ ನಡ್ಕೊಂತ ಬರ್ಬೇಕಲ್ಲ.
ಏನು ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ.
ನೋಡಮ್ಮ, ನಾನು ಇಲ್ಲಿ ಬಂದದ್ದು ನಿಮಗೆಲ್ಲ ಹತ್ತೊಂಬತ್ತು ನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ. ಅವಾಗ ಯಾರು ನೀವು ಹುಟ್ಟಿರ್ಲಿಕ್ಕಿಲ್ಲ, ಇನ್ಕ್ಲೂಡಿಂಗ್ ನಿಮ್ಮ ಚೇರ್ಮನ್, ಹೌದಾ ಇಲ್ಲ?
ಯಾರಿಲ್ಲ.
ಆದ್ರೆ ಅಲ್ಲಿಂದ ಇಲ್ಲಿವರೆಗೂ ನಾವು ಬೆಳೆಸ್ಕೊಂತ ಬಂದದ್ದು ಸ್ಕೂಲ್ಸ್ ಅಂಡ್ ಕಾಲೇಜಸ್. ಇಲ್ಲಿ ಸ್ಕೂಲ್ಸ್ ಅಂಡ್ ಕಾಲೇಜಸ್ ಅಂದ್ರೆ ಗಂಗಾವತಿ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಅವೆಲ್ಲ ಏನಾಗಿದಾವಲ್ಲ, ಗಂಗಾವತಿ ಸೊಸೈಟಿ, ಎಜುಕೇಶನ್ ಸೊಸೈಟಿ ಅಂತ ಏನೈತೆ ಅದನ್ನ ನಾವು ಮೆಂಬರ್ ಆಗಿ ಅಲ್ಲಿ ಮೊದಲು ಬರೇ ಒಂದು ಆರ್ಟ್ಸ್ ಕಾಲೇಜ್ ಇತ್ತು. ಇವತ್ತ arts, commerce, science, law, nursing, paramedical ಎಲ್ಲವೂ ಬೆಳೆಸಿದ್ವಿ, ಎಕ್ಸೆಪ್ಟ್ ಮೆಡಿಕಲ್ ಕಾಲೇಜ್. ಅಲ್ಲಿ B S C nursing, M S C nursing ಸಹಿತ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇಲ್ಲಿ ಲಯನ್ಸ್ನಲ್ಲಿ primary school education, primary, middle school, high school, college ಮಾಡಿದ್ವಿ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಹೆಚ್ಚಾಗಿ mentally retarded children school start ಮಾಡಿದ್ವಿ ನೈನ್ಟೀನ್ ನೈಂಟೀಸ್ನಲ್ಲಿ. ಒಂದು ಒಂದು ಮೆಂಟಲಿ ರಿಟಾರ್ಡೆಡ್ ಚೈಲ್ಡ್ ಮನೆಯಲ್ಲಿ ಇತ್ತು ಅಂತಂದ್ರ ಮನೆಯೆಲ್ಲ ನರಕ ಆಗ್ತದೆ. ಮನೆಯಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಕಷ್ಟ, ಎಷ್ಟು ಕಷ್ಟ ಆಗುತ್ತೆ, ಅದರಲ್ಲೂ ತಂದೆ ತಾಯಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಿಮ್ಮ ಅನುಭವಕ್ಕೆ ಬಂದಿರಲ್ಲ, ಬರೋದು ಬೇಡ. ಆದ್ರೆ ಒಂದ್ಸಲ ನೀವು ಬಂದು ನೋಡ್ರಿ ಅಲ್ಲಿ ಹುಡುಗರನ್ನ ಯಾವ ರೀತಿ ನೋಡ್ಕೊಂತೀವಿ, ಹೇಗೆ ಬೆಳೆಸಿದೀವಿ ಅಂತ. ಅಂತ ಒಂದು ಸ್ಕೂಲು ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ಬೆಳೆಸ್ಕೋತ ಬೆಳೆಸ್ಕೋತ ಬಂದಿದೀವಿ. ಅವೆಲ್ಲದ್ರಿಂದ ಇದಕ್ಕೆ ನನಗೆ ನಾನು ಒಬ್ಬನಿಗೆ ಪ್ರಶಸ್ತಿ ಅಂತಲ್ಲ, ಇದು ನನ್ನ ಲಯನ್ ಮೆಂಬರ್ಸ್ ಅನ್ಕೋ, ನಮ್ಮ I M A doctors ಅನ್ಕೋ, ಆಮೇಲೆ ಇಲ್ಲಿ ಲೋಕಲ್ ಜನ ಕೋಆಪರೇಟ್ ಮಾಡಿದವ್ರನ್ನ ಅನ್ಕೋ, ಅವರೆಲ್ಲರೂ ಸಹಕಾರ ಕೋಆಪರೇಷನ್ ಇರ್ಲಾರ್ದೆ ಯಾರು ಏನು ಒಬ್ಬರೇ ಏನು ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರೆಲ್ಲರಿಗೂ ಇದು ಸಂದ ಪ್ರಶಸ್ತಿ ಅಂತ ಹೇಳಿ ನನ್ನ ಮಾತುಗಳನ್ನು.
ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅಂದ್ರೆ ನಮ್ಮ ಗಂಗಾವತಿಯಲ್ಲಿ ಅತಿ ಚಿರಪರಿಚಿತವಾದಂತ ಹೆಸರು. ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ರು ಕೂಡ ಹಲವಾರು ಸಂಘ ಸಂಸ್ಥೆಗಳ ಮೂಲಕ ಜನರಲ್ಲಿ ಮನೆ ಮಾತಾಗಿರ್ತಕ್ಕಂತ ಒಂದು ಕೀರ್ತಿ ಅವ್ರಿಗೆ ಸಲ್ಲೇ ಸಲ್ಲತ್ತ. ಅಷ್ಟು ಅಷ್ಟು ಅಲ್ಲದೆ ನಮ್ ಗಂಗಾವತಿ ಎರಡು ವಿಷಯಕ್ಕೆ ತುಂಬಾ ತುಂಬಾ ಒಂದು ಪ- ಕೀರ್ತಿಯನ್ನ ಹೊಂದಿದೆ. ಯಾವ್ದಂದ್ರೆ ಫಸ್ಟ್ ಆಗಿನ ಕಾಲದೊಳಗ ಗಂಗಾವತಿ ಒಂದು ಭತ್ತದ ನಾಡಿಗೆ ಹೆಸರಾಗಿದ್ರೆ, ಇನ್ನೊಂದು ನಮ್ಮ doctor doctor G Chandrappa sir ಅವ್ರಿಗೆ ಅವರು ಕೂಡ ಒಂದು ಕೀರ್ತಿಯನ್ನ ತಂದ್ಕೊಟ್ಟಿದ್ದಾರೆ. ಅದೇ ಅಲ್ಲದೆ ಅವರು ಕೇವಲ ವೈದ್ಯಕೀಯ ಕ್ಷೇತ್ರದಲ್ಲಿ ಇರೋ ಮಾತ್ರಕ್ಕೆ ವೈದ್ಯಕೀಯ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ ಆಗದೆ ಹಲವಾರು ಸಂಘ ಸಂಸ್ಥೆಗಳನ್ನ ನಡೆಸುವಂತ ನಡೆಸುವ ಮೂಲಕ ಹಲವಾರು ಮಕ್ಕಳಿಗೆ ಕೂಡ ತಾವು ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ. ನಮಗ್ ಕೂಡ ಅವರು ಇನ್ಸ್ಪೈರ್ ಆಗಿದ್ದಾರೆ. ಸೊ ಅಷ್ಟೇ ಅಲ್ದೇನೆ ಆ, ಒಂದು ದಿನ ಬದುಕಿದ್ರು ಸಾಕು ಲೇಸ್ ಎನಿಸಿಕೊಂಡು ಬದುಕಬೇಕು ಅಂತಕ್ಕಂಥ ಮಾತಿಗೆ ಅರ್ಥಪೂರ್ಣವಾದಂತ ಜೀವನವನ್ನ ನಡೆಸಿರ್ತಕ್ಕಂಥವ್ರು ನಮ್ಮ doctor sir G G Chandrappa sir ಅವರು. ಅಷ್ಟೇ ಅಲ್ದೇನೆ ಯಾರಾದ್ರೂ ಒಬ್ರು ಒಂದು ಯಾರಾದ್ರೂ ಒಂದು ತಮಗೆ ರೋಗ ಅಂತ ಯಾವ್ದಾದ್ರು ಒಂದು ಕಾಯಿಲೆ ಮೂಲಕ ವ- ತಮ್ಮ ಆಸ್ಪತ್ರೆಗೆ ಆಗಮಿಸಿದ್ರೆ, ಇವಾಗ ಏನಂದ್ರೆ ಜಾಸ್ತಿ ಫೀಸ್ ಅಂದ್ಕೂಡ್ಲೆ, ನಾವು ಹಾಸ್ಪಿಟಲ್ ಫೀ ಜಾಸ್ತಿ ಅಂತ ಅಂದ್ಕೂಡ್ಲೆ ಎಲ್ರು ಏನ್ ಮಾಡ್ತಾರೆ, ಮುಖನ ಕಿವುಚ್ಕೊಂತೀವಿ. ಆ ಒಂದು ಅಂತ ಒಂದು ಅವಾಗಿನ ಕಾಲದಿಂದಾನು ಕೂಡ ಒಂದು ಯಾರಾದ್ರೂ ರೋಗಿಗಳು ಆ, ತಮ್ಮ ಆಸ್ಪತ್ರೆಗೆ ಆಗಮಿಸಿದಂತ ಸಂದರ್ಭದಲ್ಲಿ ರೋಗಿಗಳ ಕಷ್ಟಗಳಿಗೆ ಅವರು ಸ್ಪಂದಿಸೋದು ಅಷ್ಟೇ ಅಲ್ದೇನೆ ಎಷ್ಟಿದೆ ಅಷ್ಟು ಕೊಟ್ಟು ಹೋಗಿ ಅಂತಕ್ಕಂತ ಒಂದು ಉದಾರ ಮನೋಭಾವನೆಯನ್ನ ಹೊಂದಿರತಕ್ಕಂಥವ್ರು ನಮ್ಮ ಡಾಕ್ಟರ್ ಜಿ ಚಂದ್ರಪ್ಪ ಸರ್ ಅವರು. ಅಷ್ಟೇ ಅಲ್ದೇನೆ ತಾವು ಕಾರ್ಡಿಯೋ ಒಂದು ಹಾರ್ಟ್ ಸ್ಪೆಷಲಿಸ್ಟ್ ಆಗಿದ್ರು ಕೂಡ ಹಲವಾರು ರೀತಿಯಾದಂತಹ ಒಂದಿಷ್ಟು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ತೆಗೆಯುವಂತ ಮೂಲಕ ಗಂಗಾವತಿ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಹಳ್- ಹಳ್ಳಿಗಳಲ್ಲೂ ಕೂಡ ಏನೋ ಒಂದು ವೈ- ಯಾವುದೇ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಕ್ಲಿಷ್ಟಕರವಾದಂತ ಒಂದು ಸಂದರ್ಭ ಬಂದೈತಿ ಅಂದ್ರ ಅದು ಫಸ್ಟ್ ನಮಗ್ ನೆನಪಾಗ್ತಕ್ಕಂಥ ಹಾಸ್ಪಿಟಲ್ ಮತ್ತೆ ಡಾಕ್ಟರ್ ಅಂದ್ರೆ ಯಾರು? ಚಂದ್ರಪ್ಪ ಸರ್. ಅಷ್ಟೇ ಅಲ್ಲದೆ ಸುಮಾರು ಸುಮಾರು ಒಂದು ಸುಮಾರು ಆ, ಮಕ್ಕಳ ಜನ್ಮ ಕೂಡ ಆಗಿರೋದು ಡಾಕ್ಟರ್ ಚಂದ್ರಪ್ಪ ಸರ್ ಹಾಸ್ಪಿಟಲ್ ಅಲ್ಲಿ. ಖುಷಿ ವಿಚಾರ ಏನಂದ್ರೆ ನಾನ್ ಕೂಡ ಅವ್ರ ಹಾಸ್ಪಿಟಲ್ ಅಲ್ಲೇ ಹುಟ್ಟಿದವಳು. ತುಂಬಾ ಹೆಮ್ಮೆ ಇದೆ. ಆ- ಮತ್ ಏನಂದ್ರೆ ಅವರಿಗೆ ಕರ್ನಾಟಕ ಆ, ಕರ್ನಾಟಕ ಸರ್ಕಾರದಿಂದ ಸುವರ್ಣ ಮಹೋತ್ಸವ ಒಂದು ಅಂಗವಾಗಿ ರಾಜ್ಯೋತ್ಸವ ಪ್ರಶಸ್ತಿ ಬಂದಿ ಬಂದಿರೋದು ನಮ್ಮ ನಮ್ಮ ಗಂಗಾವತಿಗೆ ಮತ್ತೊಂದು ಮುಕುಟವನ್ನ ತಂದು ತಂದುಕೊಟ್ಟಂತ ಒಂದ್ ಸಂ- ಒಂದು ವಿಷಯ. ಸೊ ನಾವೆಲ್ಲರೂ ಕೂಡ ನಮ್ಮ ಕಾಲೇಜ್ ಕಡೆಯಿಂದ, ನಮ್ಮ ಫ್ಯಾಕಲ್ಟಿ ಕಡೆಯಿಂದ ಮತ್ತೊಮ್ಮೆ ನಿಮ್ಗೆ ಕಂಗ್ರಾಚುಲೇಷನ್ ಹೇಳಕ್ ಇಷ್ಟ.
ಅವರು ಅವಾಗ ನಿಮ್ಮ ಡೆಲಿವರಿ ಆದಾಗ ನಾನು ಮಾಡಿಲ್ಲ, ಅವಾಗ ಇದರ ಶಶಿಧರ್ ಮಾಡಿರ್ತಾನ, ಎಲ್ಲ ಮೇಧ ಮಾಡಿರ್ತಾಳ.
ಶಶಿಧರ್ ಸರ್, ಶಶಿಧರ್.
ಸರ್, ನೀವೇ ಕಾರಣ ಅಲ್ಲ ಸರ್. ಎಲ್ಲರೂ ನಮ್ಮ ಇಲ್ಲ.